ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತು ಸಂಜೆ ಆಗ್ತಿದ್ದಂಗೆನೆ ಇವಾಗ ಬ್ಲಾಗ್ ಅನ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಅಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ. ಹಾಗೇನೆ ಈ ವರ್ಷ ಕಾಳು ಮೆಣಸಿನ ಇಳುವರಿ ಕೂಡ ಸ್ವಲ್ಪ ಕಡಿಮೆನೆ ಅಂತ ಅನಿಸ್ತಾ ಇದೆ ಹಳೆ ತೋಟಗಳಲ್ಲಿ ಎಕ್ಸ್ಪೆಷಲಿ. ಏನಕ್ಕೆಂದ್ರೆ ಸ್ವಲ್ಪ ಬಿಸಿಲು ಕಡಿಮೆ ಇರುತ್ತೆ. ಯೂಶ್ವಲಿ ಜೂನಲ್ಲಿ ಮಳೆ ಶುರುವಾಗೋದಾದ್ರೆ ಬೇಸಿಗೆನಲ್ಲಿ ಸ್ವಲ್ಪ ಬಿಸಿಲು ಬಂದು ಬಳ್ಳಿಗಳೆಲ್ಲ ಸ್ಟ್ರೆಸ್ ಸಿಕ್ಕಿ ಚಿಗುರೋದಕ್ಕೆ ಶುರು ಆಗುತ್ತೆ. ಬಟ್ ಈ ವರ್ಷ ಮಳೆ ಬೇಗನೆ ಶುರು ಆಯ್ತಲ್ವಾ, ಅದಕ್ಕೋಸ್ಕರ ಚಿಗುರು ಇರೋದೇ ಕಡಿಮೆ ಅಂತ ಅನ್ನಿಸ್ತಾ ಇದೆ. ಹಳೆ ತೋಟಗಳಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿಯಾಗಿ ಬೀಳೋ ಜಾಗದಲ್ಲಿ ಪರವಾಗಿಲ್ಲ, ಜಾಸ್ತಿ ಡಿಫ್ರೆನ್ಸ್ ಗೊತ್ತಾಗಲ್ಲ. ಬಟ್ ಹಳೆ ತೋಟಗಳಲ್ಲಿ ತುಂಬಾನೇ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಇನ್ನೊಂದು ಅಪ್ಡೇಟ್ ಇತ್ತು, ಏನು ಅಂತ ಹೇಳಿದ್ರೆ, ಕಳೆದ ಬೇಸಿಗೆನಲ್ಲಿ ಹೇಳಿದ್ದೆ ಈ ಬಳ್ಳಿ ಸ್ವಲ್ಪ I C ನಲ್ಲಿ ಇದ್ದಂಗಿದೆ ಅಂತ. ಬಟ್ ಈ ಸಾರಿ ಕಂಪ್ಲೀಟ್ ಆಗಿ ಹೋಗ್ಬಿಡ್ತು. ಬಟ್ ಅದು ಹೋಗಿಲ್ಲ ಅಂದ್ರೂ ಕೂಡ ತೆಗಿಯೋ ಪ್ಲಾನ್ ಅಲ್ಲಿ ಇದ್ವಿ. ಏನಕ್ಕೆ ಅಂದ್ರೆ ಅದು ಈ ವರ್ಷ ಚಿಗುರೋ ತರ ಕಾಣಿಸ್ತಾನೆ ಇರ್ಲಿಲ್ಲ. ಕಳೆದ ವರ್ಷ ರೋಗ ಅಟ್ಯಾಕ್ ಆಗಿತ್ತು ಇದಕ್ಕೆ ಮಳೆಗಾಲದಲ್ಲಿ, ಅದಕ್ಕೋಸ್ಕರ ಅದು ಅಷ್ಟೊಂದು ಪಿಕಪ್ ಆಗಿಲ್ಲ. ಏನೇನೋ ಸ್ಪ್ರೇಗಳನ್ನೆಲ್ಲ ಟ್ರೈ ಮಾಡಾಗಿತ್ತು, ಬಟ್ ಅದು ವರ್ಕ್ ಆಗಿಲ್ಲ ಯಾವುದು ಕೂಡ. ಇದಕ್ಕೆ ಇನ್ನು ತಿರ್ಗಾ ಪ್ಲಾಂಟ್ ಮಾಡೋದಾ ಅಲ್ಲ ಇಲ್ಲಿಗೇನೆ ಗ್ರಾಫ್ಟ್ ಮಾಡೋದಾ ಅಂತ ನೋಡ್ಬೇಕು. ಹಿಪ್ಪಲಿ ಬುಡ ತುಂಬಾ ಹಳೇದಾಗಿದ್ರೆ ಅದರ ಚಿಗುರಿಗೆ ಗ್ರಾಫ್ಟ್ ಮಾಡೋದು ಬೇಡ ಅಂತ ಅನ್ಸುತ್ತೆ. ಸ್ವಲ್ಪ ಹಳೇದೆ ನೋಡಿ, ಇದಿಲ್ಲಿ ಗ್ರಾಫ್ಟ್ ಮಾಡಿರೋ ಜಾಗ ಸ್ವಲ್ಪ ಹಸಿಯಾಗಿದೆ ಅನ್ಸುತ್ತೆ, ಬಟ್ ಇದು ಬದುಕಲ್ಲ. ಇನ್ನು ಈ ಸೈಡ್ಗೆನೆ ಇನ್ನೊಂದು ಹಿಪ್ಪಲಿ ಗಿಡವನ್ನ ಪ್ಲಾಂಟ್ ಮಾಡೋದು. ಇದರಲ್ಲಿ ಚಿಗುರಿದೆ, ಬಟ್ ಅದಕ್ಕೆ ಗ್ರಾಫ್ಟ್ ಮಾಡಲ್ಲ, ಸುಮ್ಮನೆ ಅದು ಸ್ವಲ್ಪ ಬುಡನೇ ಹಳೇದಲ್ವಾ, ಅದಕ್ಕೋಸ್ಕರ ಬೇರೆ ಗಿಡನ ಪ್ಲಾಂಟ್ ಮಾಡೋಣ ಅಂತ. ನಾನಿವಾಗ ಹೊರಟಿರೋದು ಸ್ವಲ್ಪ ಹಿಪ್ಪಲಿ ಕಟಿಂಗ್ಸ್ಗಳು ಬೇಕಿತ್ತು, ಹಾಗೆಯೇ ಗ್ರಾಫ್ಟಿಂಗ್ ಮಾಡೋದಕ್ಕೆ ರನ್ನರ್ ಬಳ್ಳಿಗಳು ಕೂಡ ಬೇಕಿತ್ತು. ಅದಕ್ಕೋಸ್ಕರ ಈ ಪ್ಲಾಟಲ್ಲೆಲ್ಲ ರನ್ನರ್ ಬಳ್ಳಿಗಳನ್ನ ಕಟ್ ಮಾಡೋ ಕೆಲಸ ಆಲ್ಮೋಸ್ಟ್ ಮುಗ್ದಿದೆ. ಆಲ್ರೆಡಿ ಹೇಳಿದ್ದೆ ಅಲ್ವಾ, ಆಗಸ್ಟ್ ಮೊದಲ ವಾರದಲ್ಲಿ ಗ್ರಾಫ್ಟಿಂಗ್ ಮಾಡೋ ಟೈಮಲ್ಲಿ ಈ ಪ್ಲಾಟಿಂದನೇ ತಗೊಂಡೋಗಿದ್ದೆ. ಅದಕ್ಕೋಸ್ಕರ ಇನ್ನು ಕೆಳಗಿನ ತೋಟಕ್ಕೆ ಹೋಗಬೇಕು. ಸೊ ನಾನು ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ.
ತೀರ್ಥಹಳ್ಳಿಯಿಂದ ನಮ್ಮ ವ್ಯೂವರ್ಸ್ ಒಬ್ಬರು ಹಿಪ್ಪಿಲಿ ಕಟ್ಟಿಂಗ್ಸ್ಗಳು ಪ್ಲಾಂಟ್ ಮಾಡೋದಕ್ಕೆ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇದರ ತಯಾರಿಯನ್ನು ಮಾಡ್ಕೋತಾ ಇದ್ದೀನಿ. ಮಳೆಗಾಲದಲ್ಲಿ ಮಾತ್ರ ಕೊರಿಯರ್ನ ಮೂಲಕ ಇದನ್ನು ಕಳಿಸ್ಬೋದು. ಬೇಸಿಗೆನಲ್ಲಿ ಕಳಿಸಿದ್ರೆ ಕಡ್ಡಿಗಳು ಬೇಗನೆ ಡ್ರೈ ಆಗಿಬಿಟ್ಟು ಅವರು ಪ್ಲಾಂಟ್ ಮಾಡಿದಾಗ ಸಕ್ಸಸ್ ರೇಟ್ ತುಂಬ ಕಡಿಮೆ ಇರುತ್ತೆ.
ಇಂಥ ಟೈಮಲ್ಲಿ ತೋಟದಲ್ಲಿ ಓಡಾಡುವಾಗ ಎಲ್ಲಿ ಕೊಳೆ ರೋಗದ ಅಡಿಕೆ ಕಾಣಿಸುತ್ತೋ ಅಂತ ಭಯ ಆಗುತ್ತೆ. ಇವಾಗ ಐದು ದಿನ ಆಯಿತು ಮಳೆ ಶುರುವಾಗಿ, ಹೋಪ್ಫುಲಿ ಇನ್ನೊಂದು ಎರಡು ದಿನದಲ್ಲಿ ನಿಲ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಈ ಥರ ಜಿಟಿ ಜಿಟಿ ಮಳೆ ಬರ್ತಾ ಇರೋ ಟೈಮಲ್ಲಿ ಬೋರ್ಡೋ ಸ್ಪ್ರೇ ಮಾಡ್ಬೋದು ದೋಟಿ ಸಹಾಯದಿಂದ. ಬಟ್ ಏನಂದರೆ ತಿರ್ಗಾ ಒಂದು ವಾರದಲ್ಲಿ ಬಿಸಿಲು ಬಂತು ಅಂತಾದರೆ ಆವಾಗ ಸ್ಪ್ರೇ ಮಾಡೋದಕ್ಕಾಗಲ್ಲ. ತಿರ್ಗಾ ಆವಾಗ ತಿರ್ಗಾ ಸ್ಪ್ರೇ ಮಾಡಿದ್ರೆ ಸ್ಪ್ರೇ ಸ್ಟ್ರಾಂಗ್ ಆಗಿ ಆಮೇಲೆ ಎಳೆ ಅಡಿಕೆಗಳು ಬೀಳೋದಕ್ಕೆ ಶುರುವಾಗುತ್ತೆ. ತರ್ಟಿ ಡೇಸ್ ವೆಯ್ಟ್ ಮಾಡೋಣ ಅಂತ ಹೇಳುವಾಗ ತಿರ್ಗಾ ಮಳೆ ಶುರುವಾದರೆ ತಿರ್ಗಾ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಥರ ಸಿಚುವೇಶನ್ ಇದೆ. ಅದಕ್ಕೋಸ್ಕರ ಇನ್ನೊಂದು ಎರಡು ದಿನ ವೆಯ್ಟ್ ಮಾಡೋಣ ಅಂತ ಇವಾಗ ನೋಡ್ತಾ ಇರೋದು. ಸ್ವಲ್ಪ ಬಿಸಿಲು ಬಂದ್ರೆ ಅಟ್ಲೀಸ್ಟ್ ಮಳೆ ಬಂದಿಲ್ಲ ಅಂದ್ರೆ ಒಂದು ಎರಡು ಗಂಟೆಗಳ ಕಾಲ ಚೆನ್ನಾಗಿ ಒಣಗಿದ್ರೆ ಹೆಲ್ಪ್ ಆಗುತ್ತೆ ಅವಾಗ ಸ್ಪ್ರೇ ಮಾಡಿರೋದಕ್ಕೂ. ಇಲ್ಲ ಅಂದ್ರೆ ಮಳೆಗೆ ಸ್ಪ್ರೇ ಮಾಡಿದ್ರು ಕೂಡ ಬಿಸಿಲು ಬಂದಾಗ ತಿರ್ಗಾ ಸ್ಪ್ರೇ ಮಾಡಲೇಬೇಕಾಗುತ್ತೆ.
ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ಜೂನ್ ಜುಲೈ ತಿಂಗಳಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ಗ್ರಾಫ್ಟಿಂಗ್ ಕೆಲಸ ತುಂಬಾ ಪೆಂಡಿಂಗ್ ಆಗಿತ್ತು ಅಂತ. ಜಾಸ್ತಿ ಆದ ಹ್ಯುಮಿಡಿಟಿಯಲ್ಲಿ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬಿಸಿಲು ಬರೋ ತನಕ ವೆಯ್ಟ್ ಮಾಡಿದ್ದೆ. ಆಗಸ್ಟ್ ಮೊದಲ ವಾರದಿಂದ ಗ್ರಾಫ್ಟಿಂಗ್ ಕೆಲಸವನ್ನು ಕಂಟಿನ್ಯೂ ಮಾಡ್ತಾ ಇರೋದು. ಅದಕ್ಕೋಸ್ಕರ ಈ ತಿಂಗಳಲ್ಲಿ ನಾನು ಜಾಸ್ತಿಯಾಗಿ ಗ್ರಾಫ್ಟಿಂಗ್ ಕೆಲಸದಲ್ಲೇ ಬ್ಯುಸಿಯಾಗಿದ್ದೆ. ಅದಕ್ಕೋಸ್ಕರ ವೀಡಿಯೋ ಕೂಡ ಸ್ವಲ್ಪ ಡಿಲೇ ಆಗ್ತಾ ಇದೆ. ಏನಕ್ಕೆ ಅಂದರೆ ಅದೇ ಕೆಲಸವನ್ನು ಮಾಡ್ತಾ ಇದ್ದೀನಲ್ವ, ಬೇರೆ ಕೃಷಿ ಕೆಲಸಗಳಲ್ಲೆಲ್ಲ ಅಷ್ಟೊಂದು ತೊಡಗಿಸ್ಕೋತಾ ಇಲ್ಲ. ಈ ಕೆಲಸ ಬೇಗನೆ ಕಂಪ್ಲೀಟ್ ಆಗಬೇಕು. ಆರ್ಡರ್ಸ್ ಕೊಟ್ಟಿರೋದನ್ನೆಲ್ಲ ರೀಚ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ ಇಲ್ಲಾಂದರೆ. ಇವಾಗ ಇಲ್ಲಿ ಗ್ರಾಫ್ಟ್ ಮಾಡೋದಕ್ಕೆ ಮೂರು ತಿಂಗಳ ಹಿಂದೆ ಪ್ಲ್ಯಾಂಟ್ ಮಾಡಿರೋ ಹಿಪ್ಪಲಿ ಗಿಡಗಳನ್ನು ಯೂಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಬೇರು ಬಂದಿತ್ತು. ಅದಕ್ಕೋಸ್ಕರ ಪನೀರು ಒಂದು ಜಾತಿಯ ರನ್ನರ್ ಬಳ್ಳಿಗಳನ್ನು ಇವಾಗ ಇಲ್ಲಿ ಗ್ರಾಫ್ಟಿಂಗ್ ಮಾಡ್ತಾ ಇರೋದು. ಇವತ್ತಿನ ದಿನವನ್ನು ಗ್ರಾಫ್ಟಿಂಗ್ ಕೆಲಸ ಜೊತೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಕಳೆದ ವರ್ಷ ತೆಂಗಿನಕಾಯಿಯನ್ನು ತೋಟದಲ್ಲೇ ಸುಲಿದಿದ್ವಿ. ಯೂಶ್ವಲಿ ಈ ಥರ ಮಾಡ್ತಾ ಇದ್ವಿ ಇವಾಗ ಸದ್ಯಕ್ಕೆ. ಅಂದರೆ ತೆಂಗಿನಕಾಯಿಯನ್ನು ಸಾಗಾಟ ಮಾಡೋದಕ್ಕೆ ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವಾಗ ಎರಡೆರಡು ಬುಟ್ಟಿಯಾಗುವಷ್ಟು ತೆಂಗಿನ ಸಿಪ್ಪೆಗಳನ್ನು ತೆಂಗಿನ ಮರದ ಬುಡಗಳಿಗೆ ಹಾಕೋ ಪ್ಲ್ಯಾನನ್ನು ಮಾಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಇದು ಮನೆಯಿಂದ ತುಂಬಾ ತಗ್ಗು ಪ್ರದೇಶದಲ್ಲಿರೋ ತೋಟ. ಅದಕ್ಕೋಸ್ಕರ ಇಲ್ಲಿಗೆ ಮೆಷಿನನ್ನು ತಗೊಂಬಂದು ಸಿಪ್ಪೆಯನ್ನು ಹುಡಿ ಮಾಡಿ ಕಾಂಪೋಸ್ಟ್ ಮಾಡೋದಕ್ಕಂತೂ ತುಂಬಾ ಕಷ್ಟ ಇದೆ. ಹಾಗೆಯೇ ವೆಚ್ಚ ಕೂಡ ಜಾಸ್ತಿಯಾಗಿ ಬೀಳುತ್ತೆ. ಕಾಂಪೋಸ್ಟ್ಗಿಂತ ಜಾಸ್ತಿ ಅದಕ್ಕೆ ಲೇಬರೇ ಬೀಳುತ್ತೆ. ಅದಕ್ಕೋಸ್ಕರ ನಾವು ಇವಾಗ ಇಲ್ಲಿ ಈ ಥರ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಹಾಗೆಯೇ ತೆಂಗಿನಕಾಯಿ ಕೂಡ ಇತ್ತು ಸ್ವಲ್ಪ, ಅದನ್ನು ಡೈರೆಕ್ಟಾಗಿ ಮನೆ ಕಡೆ ತಗೊಂಡು ಹೋಗ್ತಾ ಇದ್ದೀನಿ. ಅಗ್ರೋ ಕಾರ್ಟ್ ಹೆಂಗು ಬಂದಿರೋದಿತ್ತು. ವ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ, ತೆಂಗಿನ ಮರಗಳಿಗೆ ಒಂದೊಂದು ಗೋಣಿ ಚೀಲ ಆಗುವಷ್ಟು ಕೋಳಿ ಗೊಬ್ಬರವನ್ನು ಹಾಕಿದ್ದೀವಿ. ಸೊ ಅದರ ಮೇಲ್ಗಡೆಗೆ ಇವಾಗ ಕಾಯಿ ಸಿಪ್ಪೆಯನ್ನು ಈ ಥರ ಇಡ್ತಾ ಹೋಗ್ತಾ ಇದ್ದೀವಿ. ಈ ಥರ ಕಾಯಿ ಸಿಪ್ಪೆ ಹಾಕೋದ್ರಿಂದ ಬುಡಕ್ಕೆ ಏನು ಗೊಬ್ಬರದ ಅಂಶ ಏನೂ ಸಿಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗುಡ್ಡದಿಂದ ಸೊಪ್ಪನ್ನು ತೊಗೊಂಬಂದು ಹಾಕೋ ಪ್ಲ್ಯಾನ್ ಇದೆ. ಬಟ್ ನೋಡಬೇಕು ಬೇರೆಲ್ಲ ಕೆಲಸಗಳ ಜೊತೆ ಎಷ್ಟಾಗುತ್ತೆ ಅಂತ. ಕರಾವಳಿಯಲ್ಲಿ ಮೇ ಹದಿನೈದನೇ ತಾರೀಕಿನ ನಂತರ ಈ ಥರ ಬಿಸಿಲನ್ನು ನೋಡಿರೋದು ತುಂಬಾ ಕಡಿಮೆ ದಿನಗಳು, ಬೆರಳೆಣಿಕೆಯ ದಿನಗಳಂತಲೇ ಹೇಳ್ಬೋದು. ಇಲ್ಲ ಅಂದರೆ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾಯಿತ್ತು. ಹಾಗೆಯೇ ತೆಂಗಿನಕಾಯಿಗೂ ಸ್ವಲ್ಪ ರೇಟ್ ಇತ್ತು, ಸುಲಿಯೋರು ಬಂದಿದ್ದರು. ಸೊ ಹಂಗೆ ಇವಾಗ seventy four rupees per K ಜಿಗೆ ಸೇಲ್ ಮಾಡಿದ್ದೀವಿ ತೆಂಗಿನಕಾಯಿಯನ್ನು.
ಕಳೆದ ಒಂದು ವಾರದಿಂದ ಹರಳಿಂಡಿಯನ್ನು ಅಡಿಕೆ ಮರಗಳಿಗೆ ಹಾಕ್ತಾ ಇದ್ದೀವಿ. ಸೊ ಇವಾಗಿನ ವಾತಾವರಣ ಗೊಬ್ಬರ ಹಾಕೋದಕ್ಕೆ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಳೆ ಜಾಸ್ತಿಯಾಗೂ ಇಲ್ಲ, ದಿನಕ್ಕೆ ಒಂದೆರಡು ಮಳೆ ಬರ್ತಾ ಇದೆ. ಅದು ಗೊಬ್ಬರ ಕೊಳೆಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬರ್ತಾ ಇದೆ. ಸೊ ನೋಡಿ, ಹಾಕಿರೋ ಗೊಬ್ಬರ ಕೊಳೆಯೋದಕ್ಕೆ ಶುರುವಾಗಿದೆ. ಜೋರಾದ ಮಳೆ ಬಂದರೆ ಅದು ಕೊಚ್ಕೊಂಡೋಗುತ್ತೆ. ಸೊ ಈ ಥರ ಅಂದರೆ ತುಂಬಾ ಹೆಲ್ಪ್ಫುಲ್. ಹಾಗೆಯೇ ನೋಡಿ, ಪೊಟ್ಯಾಶ್ ಕೂಡ ಹಾಕಿದ್ದೀವಿ. ಹರಳಿಂಡಿ ಹಾಗೆಯೇ ಪೊಟ್ಯಾಶ್ ಜೊತೆ ಜೊತೆಗೇ ಹಾಕಿರೋದು. ಲಾಸ್ಟ್ ವ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ ಅಲ್ವಾ. ಹಾಗೆಯೇ ಕಾಳು ಮೆಣಸಿನ ಬಳ್ಳಿಗಳಿಗೆ ಗೊಬ್ಬರ ಕೂಡ ಕೊಟ್ಟಂಗೆ ಆಗುತ್ತೆ. ಇವಾಗ ಜೂನ್ ಜುಲೈನಲ್ಲಿ ಏನೂ ಗೊಬ್ಬರ ಕೊಟ್ಟಿಲ್ಲ, ಆ ಮಳೆಗೆ ಏನು ಕೊಡೋದಲ್ವ. ಸೊ ಆ ಥರ ಮಳೆ ಇದ್ದಾಗ ಬೇರೆ ಏನೂ ಮಾಡೋಂಗಿಲ್ಲ. ಕೊಳೆ ರೋಗದನ್ನು ಕೊಳೆ ರೋಗ ಬರ್ತಾ ಇದೆಯಾ ಅಂತ ಚೆಕ್ ಮಾಡೋದ್ರಲ್ಲೇ ಈ ಎರಡು ತಿಂಗಳುಗಳು ಕಳೆದೋಗಿದೆ. ಅಲ್ಲಿ ಇಲ್ಲಿ ಚೆಕ್ ಮಾಡಿಕೊಂಡು ಸ್ಪ್ರೇ ಮಾಡ್ಕೊಂಡು ಕೂತಿದ್ದು. ಹಾಗೆಯೇ ಅಗ್ರೋ ಕಾರ್ಟಲ್ಲಿ ಇವಾಗ ಹರಳಿಂಡಿಯನ್ನು ತಗೊಂಡೋಗೋದೊಂದು ಸಾಹಸ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಜಾಗದಲ್ಲಿ ತುಂಬಾ ಕಷ್ಟ ಆಗುತ್ತೆ ಹೋಗೋದಕ್ಕೆ. ಇಲ್ಲಿ ಕಲ್ಲು ಹಾಸಿರೋದು, ಬಟ್ ಮಳೆ ಬಂದು ಅದರಲ್ಲಿ ಪಾಚಿ ಕಟ್ಕೊಂಡು ಕಲ್ಲೆಲ್ಲ ಜಾರುತ್ತೆ. ಅದಕ್ಕೋಸ್ಕರ ಒಂದು ಸೈಡ್ನ ಬೆಲ್ಟ್ ಸೈಡಲ್ಲೇ ಬರಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಕೂಡ ಅಷ್ಟೇ ಮಣ್ಣಿದೆ. ಸೊ ಹಾಗೆಯೇ ಇಲ್ಲಿ ಕಲ್ಲೆಲ್ಲ ತಂದು ಇಟ್ಟಿದ್ದೀವಿ, ಅದನ್ನು ಹಾಕಬೇಕು. ಈ ಸಾರಿ ಅಂತೂ ನೀಟಾಗಿ ಕೆಲಸ ಆಗಬೇಕು ಅದರದ್ದು. ಹಾಗೆಯೇ ಮೂರನೇ ರೌಂಡ್ ಸ್ಪ್ರೇ ಎರಡು ಪ್ಲಾಟ್ಗೆ ಬಾಕಿ ಇತ್ತು. ಸೊ ಆ ಕೆಲಸ ಬೆಳಗಿಂದ ಮಾಡ್ತಾಯಿದ್ದೀವಿ. ಸೊ ಹಾಗೆ ಒಬ್ಬರಿದ್ದಾರೆ ಮರಕ್ಕೆ ಹತ್ತಿನೇ ಸ್ಪ್ರೇ ಮಾಡ್ತಾ ಇರೋದು. ಹಾಗೆಯೇ ಇಲ್ಲಿ ಬರ್ತಾ ಈ ಮರದಲ್ಲೊಂದರಲ್ಲಿ ಕೊಳೆ ರೋಗ ಇರೋದು ಗೊತ್ತಾಗಿದೆ. ಏಳೆಂಟು ಅಡಿಕೆಗಳು ಬಿದ್ದಿರೋದು ಕಾಣಿಸ್ತು. ಅದಕ್ಕೋಸ್ಕರ ಇವಾಗ ವೈರೆಲ್ಲ ಇಲ್ಲಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಅಲ್ಲಿ ಬ್ಯಾರೆಲ್ನಲ್ಲಿ ಆಲ್ಮೋಸ್ಟ್ ಮುಗೀತಾ ಒಂದು ಬಕೆಟ್ ಆಗುವಷ್ಟು ಔಷಧಿ ಬಾಕಿ ಇರೋದನ್ನು ಇಲ್ಲಿಗೆ ತಗೊಂಬಂದು ಇಲ್ಲಿ ಸ್ಪ್ರೇ ಮಾಡಬೇಕು. ಇವಾಗ ಚೆನ್ನಾಗಿ ಬಿಸಿಲಿದೆ, ಅದಕ್ಕೋಸ್ಕರ ಸ್ಪ್ರೆಡ್ ಆಗಲ್ಲ, ಬಟ್ ರೋಗ ಇರೋ ಮರದಲ್ಲಿ ಕಂಟ್ರೋಲ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಅಗ್ರೋ ಕಾರ್ಟ್ ಎಲ್ಲ ಸಿಕ್ಕಾಪಟ್ಟೆ ಹೋಗಿದೆ. ಒಂದು ಹತ್ತು ಟ್ರಿಪ್ಪೆಲ್ಲ ಆಗಿರ್ಬೋದು ಇವಾಗ. ನೋಡಿ, ಅಡಿಕೆ ಮರಗಳಿಗೆ ಹಾಕೋ ಕೆಲಸ ಆಗಿದೆ ಇವಾಗ ಈ ಪ್ಲಾಟಲ್ಲಿ. ಪೊಟ್ಯಾಶ್ ಕೂಡ ಕಾಣ್ಬೋದು. ವೈಟ್ ಪೊಟ್ಯಾಶ್ ಎಲ್ಲ ರೆಡ್ ಕಲರ್ದೇ ಹಾಕಿರೋದು, ಡೈರೆಕ್ಟಾಗಿ ಹಾಕೋದಲ್ವ, ಅದಕ್ಕೋಸ್ಕರ.
ಬೋರ್ಡೋ ಸ್ಪ್ರೇ ಮಾಡ್ತಾ ಇರೋ ಪ್ಲಾಟ್ಗೆ ಬಂದೆ ಇವಾಗ. ಆ ಕೆಲಸವನ್ನು ಕಂಪ್ಲೀಟ್ ಮಾಡ್ತಾ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.